ಈ ಸಂದರ್ಭದಲ್ಲಿ ವಿಧಾನ ಪರಿಷತ್ ಉಪಸಭಾಪತಿಗಳಾದ ಎಂಕೆ ಪ್ರಾಣೇಶ್, ಸದಸ್ಯರಾದ ಎಸ್ಎಲ್ ಭೋಜೇಗೌಡ, ಸಿಟಿ ರವಿ, ಶಾಸಕರಾದ ಎಚ್ಡಿ ತಮ್ಮಯ್ಯ, ಜಿಲ್ಲಾಧಿಕಾರಿಗಳಾದ ಮೀನಾ ನಾಗರಾಜ್, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಾದ ಡಾಕ್ಟರ್ ವಿಕ್ರಮ್ ಅಮಟೆ, ಜಿಲ್ಲಾ ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳಾದ ಕೀರ್ತನಾ, ಎಡಿಸಿ ನಾರಾಯಣರೆಡ್ಡಿ ಕನಕರೆಡ್ಡಿ, ಸಿಡಿಎ ಅಧ್ಯಕ್ಷ ನಯಾಜ್, ಗ್ಯಾರಂಟಿ ಪ್ರಾಧಿಕಾರದ ಜಿಲ್ಲಾಧ್ಯಕ್ಷರಾದ ಶಿವಾನಂದ ಉಪಸ್ಥಿತರಿದ್ದರು. ಸ್ವಾತಂತ್ರ್ಯ ದಿನಾಚರಣೆ, ಗಣರಾಜ್ಯೋತ್ಸವ ಬಂತೆಂದರೆ ಸಾಕು, ರಾಷ್ಟ್ರಧ್ವಜದ ಭರಾಟೆ ಜೋರು. ರಾಷ್ಟ್ರಧ್ವಜಕ್ಕೆ ತನ್ನದೇ ಆದ ಪ್ರಾಮುಖ್ಯತೆ ಇದೆ. ರಾಷ್ಟ್ರಧ್ವಜವನ್ನು ಏರಿಸುವಾಗ ಇಳಿಸುವಾಗ ಹಲವು ನೀತಿ ಸಂಹಿತೆಗಳೊಂದಿಗೆ ಗೌರವಪೂರ್ವಕವಾಗಿ ಶಿಸ್ತನ್ನು ಪಾಲಿಸಬೇಕಾಗುತ್ತದೆ. ಈ ರಾಷ್ಟ್ರಧ್ವಜದ ಬಗ್ಗೆ ಅರಿವು ಮೂಡಿಸುವ ಸಲುವಾಗಿ ಜವೇರಿಯಾ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ರಾಷ್ಟ್ರಧ್ವಜಕ್ಕೆ ಸಲ್ಲಿಸಬೇಕಾದ ಗೌರವ ಎಂಬ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು.
ರಾಷ್ಟ್ರಧ್ವಜವನ್ನು ಮೊದಲು ಹೀಗೆ ಮಡಚ್ಕೊಳ್ಬೇಕು. ದಾರಾನು ಹೀಗೆ ಇರಬೇಕು. ಗ್ರೀನ್ ಈ ತರ ಬರಬೇಕು,
ಕೇಸರಿ ಮೇಲೆ ಬರಬೇಕು.
ಕೇಸರಿ ಮೇಲೆ ಬರಬೇಕು. ನಂತರ ಜಿಗ್ಜಾಗ್ ಟೈಪಲ್ಲಿ ಇದನ್ನ ಮಡಚ್ಕೊಳ್ಬೇಕು ನಾವು ಫಸ್ಟು. ಮೇಲಿನ ದಾರ ಇಟ್ಕೊಳ್ಳಿ, ಇದನ್ನ ಮೇಲಿನ ದಾರ ಇಟ್ಕೊಳ್ಳಿ. ಮೇಲಿನ ದಾರ ಇದು ನೋಡ್ಕೊಳ್ಬೇಕು. ಭಾರಿ ವಿಶೇಷವಾಗಿ ಮೇಲಿನ ದಾರಗಳು ಮತ್ತು ಕೆಳಗಿನ ದಾರ ಯಾವುದು ಅಂತ ನೋಡಿಕೊಂಡು ಇದನ್ನ ಮಡಚ್ಕೊಂಡು ಕೆಳಗಿನ ದಾರವನ್ನು ಎರಡು ಸುತ್ತಾಕಿ, ತುಂಬಾ ಬಿಗಿಯೂ ಅಲ್ಲ, ತುಂಬಾ ಲೂಸು ಅಲ್ಲದೆ ಒಂದು ಗಂಟು ಹಾಕ್ಕೊಳ್ಬೇಕು. ಹೀಗೆ ನಾವು ರಾಷ್ಟ್ರಧ್ವಜವನ್ನು ಕೆಳಗಿಂದ ಮೇಲೆ ಆರಿಸುವಾಗ ಅರ್ಧದಲ್ಲಿ ಬೈ ಚಾನ್ಸ್ ನಿಮ್ಮ ದಾರ ಲೂಸ್ ಆಗ್ಬಿಡುತ್ತೆ ಅಂತ ಅನ್ಕೊಳ್ಳಿ, ಅದನ್ನ ಮತ್ತೆ ಕೆಳಗಿಳಿಸಿ ಕಟ್ಟಬಾರ್ದು. ಅದು ಏರ್ತು ಏರ್ತು ಅಷ್ಟೇ. ಯಾವಾಗಲೂ ಕಂಬದ ತುದಿಯಲ್ಲೇ ಇರಬೇಕು. ಮುಕ್ಕಾಲು ಭಾಗದಲ್ಲಿ, ಅರ್ಧ ಭಾಗದಲ್ಲಿ ಇರಬಾರ್ದು. ಕಂಬದ ತುದಿಯಲ್ಲಿಯೇ ಈ ರಾಷ್ಟ್ರಧ್ವಜ ಆರಬೇಕು ಅನ್ನೋದು ನೋಡಿ. ಈಗ ಎಳೆದು ತೋರಿಸ್ತೀನಿ ನಿಮಗೆ, ಇದು ಹೇಗೆ ಓಪನ್ ಆಗುತ್ತೆ ಅನ್ನೋದನ್ನ ನೋಡ್ಬೇಕು.
ಅಕ್ಷರ ತೋರಣ ಪತ್ರಿಕೆಯ ಸಂಪಾದಕರು ಹಾಗೂ ಪ್ರೆಸ್ ಕ್ಲಬ್ನ ಅಧ್ಯಕ್ಷರಾದ ರಾಜೇಶ್ ರವರು ರಾಷ್ಟ್ರಧ್ವಜದ ಮಹತ್ವವನ್ನು ತಿಳಿಸಿ ರಾಷ್ಟ್ರಧ್ವಜವನ್ನು ಕಟ್ಟಲು ಅನುಸರಿಸಬೇಕಾದ ನೀತಿ ನಿಯಮವನ್ನು ಅಚ್ಚುಕಟ್ಟಾಗಿ ತಿಳಿಸಿದರು.
ಜನನಿ ಜನ್ಮಭೂಮಿಶ್ಚ ಸ್ವರ್ಗಾದಪಿ ಗರೀಯಸಿ. ಜನ್ಮ ಕೊಟ್ಟ ತಾಯಿ, ಜನ್ಮ ನೀಡಿದ ಭೂಮಿ ಸ್ವರ್ಗಕ್ಕಿಂತ ಮಿಗಿಲು ಅಂತ ಹೇಳ್ತಾರೆ. ನಮ್ಮ ದೇಶದಲ್ಲಿ ರಾಷ್ಟ್ರಧ್ವಜ ಮತ್ತೆ ರಾಷ್ಟ್ರಗೀತೆ ಕೇಳಿ ರೋಮಾಂಚನ ಆಗದೇ ಇದ್ರೆ, ರಾಷ್ಟ್ರಗೀತೆಯನ್ನು ಕೇಳಿ ಅವನ ರಕ್ತ ಕುದಿಯದೇ ಇದ್ರೆ ಅದು ರಕ್ತ ಆಗೋಕ್ ಸಾಧ್ಯ ಇಲ್ಲ. ಯಾಕೆ ಅಂತ ಕೇಳಿದ್ರೆ, ಅಂತ ಭೂಮಿಯಲ್ಲಿ ನಾವು ಜನ್ಮ ತಾಳಿದೀವಿ, ನಾವೆಲ್ಲರೂ ತುಂಬಾ ಪುಣ್ಯವಂತರು.
ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಯಾಗಿ ಆಗಮಿಸಿದ್ದ Bhumika ಟಿವಿಯ ಸಂಸ್ಥಾಪಕರಾದ ಅನಿಲ್ ಆನಂದ್ ರವರು ಮಾತನಾಡಿ, ಶತಶತಮಾನದಿಂದಲೂ ಗುಲಾಮತನದಿಂದ ಬಳಲುತ್ತಿದ್ದ ನಮಗೆ ಸ್ವಾತಂತ್ರ್ಯ ಗಳಿಸಲು ಅನೇಕ ಮಹನೀಯರು ಬಲಿದಾನಗೈದಿದ್ದಾರೆ. ಆ ಸ್ವಾತಂತ್ರ್ಯವನ್ನು ಉಳಿಸಿಕೊಂಡು ಹೋಗಲು ಭಾರತೀಯರಾದ ನಾವೆಲ್ಲರೂ ಒಂದೇ ಎಂಬ ಧ್ಯೇಯ ವಾಕ್ಯವಾಗಬೇಕು. 78ನೇ ಸ್ವಾತಂತ್ರ್ಯವನ್ನು ವಿಜೃಂಭಣೆಯಿಂದ ಸಂಭ್ರಮಿಸೋಣ ಎಂದು ಹೇಳಿದರು.
ಎಲ್ಲರಿಗೂ ಈ 78ನೇ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳು. ಇವತ್ತು ಜುವೇದ್ ಅವ್ರದ್ದು ಒಂದು ಒಳ್ಳೆ ಕಾರ್ಯಕ್ರಮ. ಇದುವರೆಗೆ ನಮಗೂ ಈ ಕಾನ್ಸೆಪ್ಟ್ ಬಂದಿಲ್ಲ. ಇಷ್ಟು ವರ್ಷ ನಾವು ಸ್ವಾತಂತ್ರ್ಯಾಚರಣೆ ಹೋಗೋದು, ಯಾರೋ ಬಾವುಟ ಕಟ್ಟಿರ್ತಾರೆ, ರಾಜೇಶ್ ಅಣ್ಣ ಅಂತ ಇದ್ದಾರೆ, ಅವರ ಮೊದಲಿಂದ ಮಾಡ್ಕೊಂಡ್ ಬರ್ತಾ ಇದ್ರು. ಅವ್ರು ಮಾಡ್ತಾರೆ, ನಾವು ಹೋಗ್ತೀವಿ, ಬಾವುಟ ಹಾರಿಸ್ತೀವಿ, ಬರ್ತೀವಿ. ಬಟ್ ಅದನ್ನ ಹೇಗೆ ಕಟ್ತಾರೆ, ಹೇಗೆ ಅದನ್ನ ಇದು ಮಾಡಬೇಕು, ಇಳಿಸೋದು ಯಾವ ರೀತಿ, ಆ ರೀತಿ ನಮಗೆ ಯಾವುದೂ ಕಾನ್ಸೆಪ್ಟ್ ಇರಲಿಲ್ಲ. ಮೊದಲಿಗೆ ಈ ಕಾರ್ಯಕ್ರಮನ ಜುವೇದ್ರ ನೇತೃತ್ವದಲ್ಲಿ ಹಮ್ಮಿಕೊಂಡಿರೋದಕ್ಕೆ ಅವ್ರಿಗೆ ಫಸ್ಟಿಗೆ ನಾನು ಕೃತಜ್ಞತೆ ಸಲ್ಲಿಸ್ತೀನಿ.
ಜವೇರಿಯಾ ಟ್ರಸ್ಟ್ನ ಸಂಸ್ಥಾಪಕರಾದ ಜುನೇದ್ ರವರು ಮಾತನಾಡಿ, ಭಾರತೀಯರಾದ ನಮಗೆ ಜನ್ಮಭೂಮಿ, ರಾಷ್ಟ್ರಧ್ವಜ, ರಾಷ್ಟ್ರಗೀತೆ ಈ ಮೂರು ಬಹಳ ಶ್ರೇಷ್ಠ. ಇವುಗಳಿಗೆ ಗೌರವ ಸಲ್ಲಿಸುವ ನಿಟ್ಟಿನಲ್ಲಿ ರಾಷ್ಟ್ರಧ್ವಜವನ್ನು ಹೇಗೆ ಗೌರವಯುತವಾಗಿ ಕಾಪಾಡಿಕೊಳ್ಳಬೇಕು ಎಂಬ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ರಾಷ್ಟ್ರಧ್ವಜದ ಬಗ್ಗೆ ರಾಜೇಶ್ ಅವರು ಮಾಹಿತಿ ನೀಡಿದ್ದು, ಮುಂದಿನ ದಿನಗಳಲ್ಲಿ ಇನ್ನೂ ಉತ್ತಮ ಕಾರ್ಯವನ್ನು ಹಮ್ಮಿಕೊಳ್ಳುತ್ತೇವೆ ಎಂದು ಹೇಳಿದರು.
ನಮ್ಮ ಸ್ವತಂತ್ರ ದಿನಾಚರಣೆ ಏನು ಮಾಡ್ತೀವಿ, ಫ್ಲಾಗ್ ಹಾಸ್ಟ್ ಏನು ಮಾಡ್ತೀವಿ, ಅದ್ರಲ್ಲಿ ಹೆಂಗೆ ಕಟ್ಟಿರ್ತೀವಿ, ಅದು ಹೆಂಗದು ಹಗ್ಗ ಎಳಿತೀವಿ, ಇದು ಬಹುಶಃ ಸುಮಾರು ಜನಕ್ಕೆ ಬರಲ್ಲ ಅದು. ಅಂದರೆ ಈಗ ಯಾರೋ ಕಟ್ಟಿರ್ತಾರೆ, ಬರ್ತಾರೆ, ಫಂಕ್ಷನಿಗೆ ಬರ್ತಾರೆ, ಫ್ಲಾಗ್ ಹಾಸ್ಟ್ ಮಾಡ್ತಾರೆ, ಹೋಗ್ತಾರೆ. ಅದು ಹೆಂಗೆ ಕಟ್ತಾರೆ, ಯಾವ ಥರ ಎಕ್ಸ್ಪ್ಲೇನ್ ಮಾಡ್ತಾರೆ, ಅದು ಯಾವ ರೀತಿ ಮೇಲ್ಗಡೆ ತಗೊಳ್ತಾರೆ ಹಗ್ಗದಲ್ಲಿ, ಅದು ಯಾವ ರೀತಿ ಯಾರಿಗೂ ಬರಲ್ಲ ಅದು. ಇವತ್ತು ನಾವು ಮಾಡ್ತಿರೋದು ಕಾರಣ ಯಾಕಂದ್ರೆ ಬಹುಶಃ ಎಲ್ಲರಿಗೂ ಗೊತ್ತಾಗ್ಬೇಕದು. ಯಾಕಂದ್ರೆ ಇವತ್ತಿನ ಜನ್ರೇಷನ್ ಅಲ್ಲಿ ಯಾರಿಗೂ ಗೊತ್ತಾಗಲ್ಲ ಅದು. ಯಾಕಂದ್ರೆ ಕಾರಣ ಏನಂದ್ರೆ ಫೇಸ್ಬುಕ್ ವಾಟ್ಸಪ್ ಅವೆಲ್ಲ ಇರ್ತಾರೆ, ಯಾರಿಗೂ ಗೊತ್ತಲ್ಲ. ಇದೇ ನಾವು ಈಗ ಪ್ರಿಪ್ರೇಷನ್ ಮಾಡಿದ್ರೆ ನಾಳೆ ದಿವಸ ಮುಂದಿನ ವರ್ಷಕ್ಕೆ ಯಾರಾದ್ರೂ ಗ್ಯಾಪ್ನ ಮಾಡ್ಬಿಟ್ಟು ಹೋದ ವರ್ಷ ಯಾರೋ ಹಾಕಿದ್ರು ಇದು ಹೆಂಗ್ ಕಟ್ಟೋದ್ ನಾವು ಚೂರು ಗ್ಯಾಪ್ನಲ್ಲಿ ಮುಂದಿನ ವರ್ಷ ಮಾಡ್ತಾರೆ. ಧನ್ಯವಾದಗಳು.
ಕಾರ್ಯಕ್ರಮವನ್ನು ಸಮಾಜ ಸೇವಕರಾದ ಶಹಾಬುದ್ದೀನ್ ನಿರೂಪಿಸಿ ಮಾತನಾಡಿದರು.
ಈಗಾಗಲೇ ಕಾನ್ಸೆಪ್ಟು ಈ ವರ್ಷ ಮಾಡಿದ್ದೀವಿ. ಭಗವಂತನ ದಯೆ ಇದ್ದು ಮುಂದಿನ ದಿನಗಳಲ್ಲಿ ನಾವು ಬದುಕಿದ್ರೆ ಇದೇ ರಾಜೇಶಣ್ಣ ಅನಿಲಣ್ಣನವರ ನೇತೃತ್ವದಲ್ಲಿ, ಜಿನೇಂದ್ರವರ ನೇತೃತ್ವದಲ್ಲಿ ನಾವೆಲ್ಲರೂ ಮುಂದಿನ ದಿನಗಳಲ್ಲಿ ಉತ್ತಮ ಮಟ್ಟದಲ್ಲಿ, ಬೃಹತ್ ಮಟ್ಟದಲ್ಲಿ ಮಾಡೋಣ ಅಂತ ಹೇಳ್ತಾ ಈ ಕಾರ್ಯಕ್ರಮಕ್ಕೆ ಬಂದಂತ ಎಲ್ಲರಿಗೂ ಮತ್ತೊಮ್ಮೆ ಧನ್ಯವಾದ.
ಕಾರ್ಯಕ್ರಮದಲ್ಲಿ ಅರ್ಬಾಜ್, ಮಸೂದ್ ಸಲ್ಮಾನ್, ವಿಶಾಲ್, ಅಕ್ಮಲ್, ರೋಹಿತ್ ಮುಂತಾದವರು ಹಾಜರಿದ್ದರು. ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ನಿಗಮದ ನೌಕರರ ಪತ್ತಿನ ಸಹಕಾರ ಸಂಘ ಹಾಸನ ಮತ್ತು chikkamagaluru ವಿಭಾಗದ ಸಂಘದ ನೂತನ ಶಾಖಾ ಕಚೇರಿ ಉದ್ಘಾಟನಾ ಸಮಾರಂಭವನ್ನು ನಗರದ ಕೆಎಸ್ಆರ್ಟಿಸಿ ಡಿಪೋ ಮುಂಭಾಗದ ಕಟ್ಟಡದಲ್ಲಿ ಆಯೋಜಿಸಲಾಗಿತ್ತು. ಗಣ್ಯರು ಟೇಪ್ ಕತ್ತರಿಸುವುದರ ಮೂಲಕ ಉದ್ಘಾಟಿಸಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು.
ಕೆಎಸ್ಆರ್ಟಿಸಿ ಡಿಸಿ ಜಗದೀಶ್ ಕುಮಾರ್ ಅವರು ಮಾತನಾಡಿ, ಸಂಘಟನೆಗಳು ಯಾಕೆ ಬೇಕು, ಉದ್ದೇಶಗಳನ್ನು ಮತ್ತು ಅದರ ಲಾಭಗಳೇನು ಎಂಬುದರ ಕುರಿತು ಸಂಕ್ಷಿಪ್ತವಾಗಿ ವಿವರಿಸಿದರು.
ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ನಿಗಮದ ನೌಕರರ ಪತ್ತಿನ ಸಹಕಾರ ಸಂಘ ಹಾಸನ ಬ್ರಾಂಚಿಂದು ಇಲ್ಲಿ ಓಪನ್ ಮಾಡ್ತಾ ಇರ್ತಕ್ಕಂಥದ್ದು ತುಂಬ ಸಂತೋಷ ತರ್ತಕ್ಕಂಥ ವಿಚಾರ. ಸಂಘಟನೆಗಳು ಸಂಘಗಳು ಯಾಕೆ ಬೇಕಾಗ್ತವೆ ಅಂತ ಅಂದಾಗ, ನಾವು ಯಾರೂ ಅಲ್ಲ, ಏಕಾಂಗಿಗಳಲ್ಲ, ನಮಗೆ ಒಬ್ರಿಗೊಬ್ರಿಗೆ ನಮಗೆ ನಾವೇ ಸಪೋರ್ಟ್ ಆಗಿರ್ತೀವಿ, ಸಾಥ್ ಕೊಡ್ತೀವಿ ಅಂತಕ್ಕಂಥ ಜನ ಎಲ್ಲಿ ಇರ್ತಾರೋ ಅಲ್ಲಿ ಸಂಘಟನೆಗಳು ಪ್ರಾರಂಭ ಆಗ್ತವೆ. ಅವಾಗ ನಾವು ಯಾರೋ ಹಂಗೂ ಇಲ್ದೇ ನಮ್ಮದೇ ಆದಂಥ ಒಂದು ಸಂಘಟನೆ ಜೊತೆಯಲ್ಲಿ ನಾವು ಕೈ ಜೋಡಿಸ್ಕೊಂಡು ಹೋಗ್ತಾ ಇದ್ದ ಸಂದರ್ಭದಲ್ಲಿ ಆ ಸಂಘಟನೆಗೋಸ್ಕರಾಗಿ ನಾವಿರ್ತೀವಿ, ನಮಗಾಗಿ ಸಂಘಟನೆ ಇರುತ್ತೆ ಅಂತಕ್ಕಂಥ ಧೈರ್ಯ ಇತ್ತು ಅಂತಂದರೆ ನಾವು ನಮ್ಮ ದಿನನಿತ್ಯದ ಯಾವುದೇ ಕೆಲಸ ಕಾರ್ಯಗಳಲ್ಲಿ ನಮಗೆ ಅನಾನುಕೂಲ ಆದಂಥ ಸಂದರ್ಭಗಳಲ್ಲಿ ಅದು ಫೈನಾನ್ಷಿಯಲ್ ಆಗಿರ್ಬೋದು ಅಥವಾ ಮಾರಲ್ ಸಪೋರ್ಟ್ ಆಗಿರ್ಬೋದು, ಸಂಘಟನೆಗಳು ಅದು ಎರಡನ್ನೂ ಕೂಡ ತುಂಬಿಕೊಡ್ತವೆ ವ್ಯಕ್ತಿಗೆ.
ಹೋರಾಟಗಾರರು ಮತ್ತು ಕಾರ್ಮಿಕರ ಮುಖಂಡರಾದ ರಾಧಾ ಸುಂದರೇಶ್ ಅವರು ಮಾತನಾಡಿ, ಯಾವುದೇ ಒಂದು ಸಂಘವನ್ನು ಕಟ್ಟುವುದು ಬಹಳ ಸುಲಭ, ಆದರೆ ಅದನ್ನು ಮುನ್ನಡೆಸಿಕೊಂಡು ಹೋಗುವುದು ಬಹಳ ಕಷ್ಟ. ಆದ್ದರಿಂದ ಎಲ್ಲರೂ ಒಗ್ಗಟ್ಟಾಗಿ ಸಂಘವನ್ನು ನಡೆಸಿಕೊಂಡು ಹೋಗಿ ಎಂದು ಶುಭ ಹಾರೈಸಿದರು.
ಯಾವುದೇ ಒಂದು ಸಂಘನ ಕಟ್ಟೋದು ಸುಲಭ, ನಾಲ್ಕು ಜನ ಸೇರಿ ಒಂದಿಷ್ಟು ದುಡ್ಡು ಹಾಕಿ ಕಟ್ಬಿಡ್ಬೋದು. ಮುಂದಕ್ಕೆ ನಡೆಸ್ಕೊಂಡು ಹೋಗೋದಿದೆಯಲ್ಲ, ಅದು ಭಾಳ ಕಷ್ಟ. ಅದು ಮುಳ್ಳಿನ ಹಾಸಿಗೆ, ಅದು ಯಾವುದು ಸುಖದ ಸುಪ್ಪತ್ತಿಗೆ ಅಲ್ಲ. ಪ್ರತಿ ಸಂದರ್ಭದಲ್ಲೂ ಜನರ ಹತ್ರನೂ ಬೈಸ್ಕೋಬೇಕು, ಮನೆಯವ್ರ ಹತ್ರನೂ ಬೈಸ್ಕೋಬೇಕು. ಜೊತೆಗೆ ಆ ವ್ಯವಹಾರ ಕರೆಕ್ಟಾಗಿ ಆದರೆ ಸರಿ, ಯಾರು ಮೋಸ ಮಾಡಿದ್ರು ಯಾರು ಜವಾಬ್ದಾರಿ ತಗೊಂಡಿರ್ತಾರೋ ಅವ್ರ ತಲೆ ಮೇಲೆ ಬರ್ತದೆ. ಹಾಗಿದ್ದಾಗ ಅದು ಹಣಕಾಸಿನ ವ್ಯವಹಾರ ಅಂದಾಗ ಭಾಳ ಹುಷಾರಾಗಿರಬೇಕು. ಒಂದು ನೀವು ಏನು ಇಲ್ದಲೇ ಇದ್ದರೂ ಕೆಟ್ಟ ಹೆಸರು ಕೇಳಬೇಕಾಗತ್ತೆ. ಏನಾದ್ರು ಇದ್ದರೂ ಕೂಡ ಒಳ್ಳೇದು ಮಾಡಿರುವಂತ ಯಾರು ಕೂಡ ಸಬಾಸ್ಗಿರಿ ಕೊಡೋದು ಕಡಿಮೆ. ಇದರಲ್ಲಿ ಏನಾದ್ರು ಒಂದು ಸಣ್ಣ ಪಿನ್ ಪಾಯಿಂಟು ಮೋಸ ಆದರೂ ಮೋಸ ಆಯಿತು ಅಂತ ಶುರು ಮಾಡ್ತಾರೆ.
ಈ ಸಂದರ್ಭದಲ್ಲಿ ಸಹಾಯಕ ಆಡಳಿತಾಧಿಕಾರಿ ಮಂಜಣ್ಣ, ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ನಿಗಮದ ನೌಕರ ಪತ್ತಿನ ಸಹಕಾರ ಸಂಘದ ಹಾಸನ ಮತ್ತು chikkamagaluru ವಿಭಾಗದ ಅಧ್ಯಕ್ಷರಾದ ಜಯಾನಂದ, ನಿರ್ದೇಶಕರಾದ ರಾಜಪ್ಪ, ಮರುಳಸಿದ್ದಪ್ಪ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು.
78ನೇ ಸ್ವಾತಂತ್ರ್ಯ ದಿನಾಚರಣೆ ಪ್ರಯುಕ್ತ ನಗರದ ಕೆಎಸ್ಆರ್ಟಿಸಿ ಬಸ್ ನಿಲ್ದಾಣದಲ್ಲಿ ಸ್ವಾತಂತ್ರ್ಯ ದಿನಾಚರಣೆ ಕಾರ್ಯಕ್ರಮವನ್ನು ಆಯೋಜಿಸಲಾಗಿದ್ದು, ಕೆಎಸ್ಆರ್ಟಿಸಿ ಡಿಸಿ ಜಗದೀಶ್ ಕುಮಾರ್ ಅವರು ಧ್ವಜಾರೋಹಣ ನೆರವೇರಿಸಿದರು.
ಬಳಿಕ ಮಾತನಾಡಿದ ಅವರು, ಇಂದು ದೇಶದೆಲ್ಲೆಡೆ ಸಂಭ್ರಮದ ಸ್ವಾತಂತ್ರ್ಯ ಸಡಗರ, ಆದರೆ ಈ ಸ್ವಾತಂತ್ರ್ಯಕ್ಕಾಗಿ ಹಲವು ಜನ ತಮ್ಮ ಪ್ರಾಣವನ್ನೇ ಕಳೆದುಕೊಂಡಿದ್ದಾರೆ ಎಂದು ಹೇಳಿದರು.
ನಾವೆಲ್ಲ ಕಥೆಯಲ್ಲಿ ಓದಿರ್ತೀವಿ ಅಷ್ಟೇ, ನೇರವಾಗಿ ಯಾರು ನೋಡಿರ್ಲಿಕ್ಕೆ ಸಾಧ್ಯ ಇಲ್ಲ. ಈ ಹೋರಾಟ ಕಿಚ್ಚು ಅಂತಕ್ಕಂಥದ್ದು 300-400 ವರ್ಷಗಳ ಹಿಂದೆನೇ ನಾವು ಬ್ರಿಟಿಷರ ದಾಸ್ಯದಿಂದ ಮುಕ್ತರಾಗಬೇಕು ಅಂತಕ್ಕಂಥ ಒಂದು ಸಂದರ್ಭದಲ್ಲಿ ಪ್ರಾರಂಭ ಆದಂಥದ್ದು. ನಾಡಿನ ಸ್ವಾತಂತ್ರ್ಯಕ್ಕೋಸ್ಕರಾಗಿ ಬ್ರಿಟಿಷರ ವಿರುದ್ಧ ಹಿಂದೆ ರಾಜ ಮಹಾರಾಜರುಗಳೆಲ್ಲ ಹೋರಾಟ ನಡೆಸಿದ್ರು. ಅದರಲ್ಲಿ ನಮ್ಮದೇ ರಾಜ್ಯದಲ್ಲೇ ಕೂಡ ನಾವು ನೆನೆಸೋದಾದ್ರೆ ಟಿಪ್ಪು ಸುಲ್ತಾನ್ ಆಗಿರ್ಬೋದು, ಬೆಳವಡಿ ಮಲ್ಲಮ್ಮ ಆಗಿರ್ಬೋದು, ರಾಣಿ ಚೆನ್ನಮ್ಮ ಆಗಿರ್ಬೋದು, ಎಲ್ಲರೂ ಕೂಡ ಸ್ವಾತಂತ್ರ್ಯಕ್ಕೋಸ್ಕರಾಗಿ ಹೋರಾಡಿದ್ದು ನಿಮಗೆಲ್ಲ ತಿಳಿದಂಥ ವಿಚಾರ. ಅದೇ ರೀತಿಯಲ್ಲಿ ದೇಶ ಮಟ್ಟದಲ್ಲೂ ಕೂಡ ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ ಅಂತಂದ್ರೆ ಎಲ್ಲರ ನೆನಪುಗಳಲ್ಲಿ ಎಲ್ಲರ ಕಿವಿಗಳು ನೆಟ್ಟಿಗೆ ನಿಲ್ಲುತ್ತವೆ ಅಂತಕ್ಕಂಥದ್ದು ಕೂಡ ಅಷ್ಟೇ ಸತ್ಯ.
ಈ ಸಂದರ್ಭದಲ್ಲಿ ಕೆಎಸ್ಆರ್ಟಿಸಿ ಇಲಾಖೆ ಅಧಿಕಾರಿಗಳು, ಸಿಬ್ಬಂದಿಗಳು ಉಪಸ್ಥಿತರಿದ್ದರು. 78ನೇ ಸ್ವಾತಂತ್ರ್ಯ ದಿನಾಚರಣೆ ಪ್ರಯುಕ್ತ ನಗರದ ಬಿಜೆಪಿ ಪಾಂಚಜನ್ಯ ಕಚೇರಿಯಲ್ಲಿ ಸ್ವಾತಂತ್ರ್ಯ ದಿನಾಚರಣೆ ಕಾರ್ಯಕ್ರಮವನ್ನು ಆಯೋಜಿಸಲಾಗಿದ್ದು, ವಿಧಾನ ಪರಿಷತ್ ಸದಸ್ಯರಾದ ಸಿಟಿ ರವಿಯವರು ಧ್ವಜಾರೋಹಣ ನೆರವೇರಿಸಿದರು. ಬಳಿಕ ಮಾತನಾಡಿದ ಅವರು, 78ನೇ ಸ್ವಾತಂತ್ರ್ಯ ದಿನಾಚರಣೆಯನ್ನು ದೇಶದೆಲ್ಲೆಡೆ ಆಚರಿಸುತ್ತಿದ್ದು, ನಮ್ಮ chikkamagaluru ನಗರದ ಬಿಜೆಪಿ ಪಾಂಚಜನ್ಯ ಕಚೇರಿಯಲ್ಲಿ ಜಿಲ್ಲಾ ಬಿಜೆಪಿ ವತಿಯಿಂದ ಸ್ವಾತಂತ್ರ್ಯೋತ್ಸವವನ್ನು ಕಾರ್ಯಕರ್ತರು ವಿಜೃಂಭಣೆಯಿಂದ ಆಚರಿಸಲಾಯಿತು ಎಂದು ಹೇಳಿದರು.
78ನೇ ಸ್ವಾತಂತ್ರ್ಯೋತ್ಸವದ ಶುಭಾಶಯಗಳನ್ನು ಸಲ್ಲಿಸ್ತೇನೆ. ಲಕ್ಷಾಂತರ ಜನರ ತ್ಯಾಗ, ಬಲಿದಾನ, ಹೋರಾಟದ ಪರಿಣಾಮವಾಗಿ ದೇಶಕ್ಕೆ ಸ್ವತಂತ್ರ ಸಿಕ್ಕಿದೆ. ಹೀಗೆ ಸಿಕ್ಕಿರುವಂಥ ಸ್ವತಂತ್ರವನ್ನ ನಮ್ಮ ಅಜಾಗರೂಕತೆ, ಮೈಮರವಿನಿಂದ ಕಳ್ಕೊಳ್ಬಾರ್ದು. ನಿರಂತರವಾಗಿ ಜಾಗರೂಕರಾಗಿರೋದ್ರ ಮೂಲಕ ಗಳಿಸಿರುವ ಸ್ವಾತಂತ್ರ್ಯವನ್ನು ಉಳಿಸ್ಕೊಳ್ಳೋಣ. ಭಾರತವನ್ನು ಅಸ್ಥಿರಗೊಳಿಸೋದಕ್ಕೆ, ಬುಡಮೇಲು ಮಾಡೋದಕ್ಕೆ ಸ್ವತಂತ್ರ ಬಂದ ದಿನಗಳಿಂದಲೂ ಕೂಡ ಸಂಚು ನಡೆಸ್ತಾ ಇದ್ದಾರೆ. ಈ ಸಂಚಿಗೆ ಆಸ್ಪದ ಕೊಡಬಾರದು ಅಂತ ಹೇಳಿದ್ರೆ ನಾವೆಲ್ಲರೂ ಕೂಡ ಸಂಘಟಿತರಾಗಿ ಸರ್ವಶಕ್ತರಾಗಿ ವಿರೋಧಿಗಳನ್ನು ಎದುರಿಸಬೇಕು. ಹಾಗೆಯೇ ಎದುರಿಸುವಂಥ ಸ್ಫೂರ್ತಿಯನ್ನ ಸ್ವತಂತ್ರ ಹೋರಾಟಗಾರರಿಂದ ಪಡೆಯೋಣ. ದೇಶಕ್ಕೆ ಸಮೃದ್ಧಿ ನೆಲೆಸಲಿ, ಪರಿಶ್ರಮದಿಂದ ಸಮೃದ್ಧಿಯನ್ನು ನಾವೆಲ್ಲರೂ ಕೂಡ ಪಡ್ಕೊಳ್ಳೋಣ ಅಂತ ಹೇಳ್ತಾ ಎಲ್ಲರಿಗೂ ಮತ್ತೊಮ್ಮೆ 78ನೇ ಸ್ವತಂತ್ರೋತ್ಸವದ ಶುಭಾಶಯಗಳನ್ನು ಸಲ್ಲಿಸಿ ನನ್ನ ಮಾತು ಮುಗಿಸ್ತೇನೆ.
78ನೇ ಸ್ವಾತಂತ್ರ್ಯೋತ್ಸವದ ಶುಭಾಶಯಗಳನ್ನ ನಾಡಿನ ಜನತೆಗೆ ಹೇಳ್ತಾ, ದೇಶದಲ್ಲಿ ಇವತ್ತು ನಾವೆಲ್ಲರೂ ಭಾರತ ದೇಶದಲ್ಲಿ ವಾಸವನ್ನ ಮಾಡ್ತಾ ಇರೋದು. ಸನ್ಮಾನ್ಯ ನರೇಂದ್ರ ಮೋದಿಯವರ ನೇತೃತ್ವದ ನಮ್ಮ ಕೇಂದ್ರದಲ್ಲಿ ಸರ್ಕಾರ ದೇಶದ ಒಳಗಡೆ ಇರ್ತಕ್ಕಂಥ ಎಲ್ಲ ನಾಗರಿಕರ ಯೋಗಕ್ಷೇಮವನ್ನ ಮತ್ತು ದೇಶದ ಎಲ್ಲ ಜನರ ಒಂದು ಆಶಾಕಿರಣವಾಗಿ ಇವತ್ತು ನರೇಂದ್ರ ಮೋದಿ ಅವರು ಪ್ರಧಾನಮಂತ್ರಿಯಾಗಿ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅವರ ನೆರಳಲ್ಲಿ ನಾವೆಲ್ಲರೂ ದೇಶದಲ್ಲಿ ಇವತ್ತು ಸುಭದ್ರವಾಗಿ ಮತ್ತು ಸುಭಿಕ್ಷವಾಗಿ ನಾವು ಜೀವನವನ್ನು ಮಾಡ್ತಾ ಇದ್ದೀವಿ. ದೇಶದ ಉದ್ದಗಲಕ್ಕೂ ಇರ್ತಕ್ಕಂಥ ನಮ್ಮೆಲ್ಲ ದೇಶವಾಸಿಗಳು ಇವತ್ತು ಬಹಳ ಒಂದು ಸಂತೋಷದಲ್ಲಿ ಇವತ್ತು ಜೀವನವನ್ನು ಮಾಡ್ತಾ ಇದ್ದಾರೆ. ನಮ್ಮ ಈ 78ನೇ ಸ್ವಾತಂತ್ರ್ಯೋತ್ಸವದ ಶುಭಾಶಯಗಳನ್ನ ನಾಡಿನ ಜನತೆಗೆ ಮತ್ತೊಮ್ಮೆ ಹೇಳ್ತಾ ತಮ್ಮೆಲ್ಲರಿಗೂ ಒಳ್ಳೇದಾಗ್ಲಿ ಅಂತೇಳಿ ಈ ಸಂದರ್ಭದಲ್ಲಿ.
ಈ ಸಂದರ್ಭದಲ್ಲಿ ಬಿಜೆಪಿ ಜಿಲ್ಲಾಧ್ಯಕ್ಷರಾದ ದೇವರಾಜ್ ಶೆಟ್ಟಿ, ಮುಖಂಡರಾದ ಕೋಟೆ ರಂಗಣ್ಣ, ಬೆಳವಾಡಿ ರವೀಂದ್ರ, ರಾಜಪ್ಪ, ಅನ್ವರ್, ಜಯಪ್ರಕಾಶ್, ಲೋಕೇಶ್, ಕುರುವಂಗಿ ವೆಂಕಟೇಶ್, ಹಿರೇಮಗಳೂರು ಪುಟ್ಟಸ್ವಾಮಿ, ಮಧುರಾಜ್ ಅರಸ್, ಕೇಶವ, ಸಂತೋಷ್ ಕೋಟ್ಯಾನ್, ಪುಷ್ಪರಾಜ್ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು. ಅಖಂಡ ಭಾರತ ಸಂಕಲ್ಪ ದಿನದ ಪ್ರಯುಕ್ತ ವಿಶ್ವ ಹಿಂದೂ ಪರಿಷತ್ ಮತ್ತು ಬಜರಂಗ ದಳದ ವತಿಯಿಂದ ನಗರದ ಓಂಕಾರೇಶ್ವರ ದೇವಸ್ಥಾನದಿಂದ ಎಂಜಿ ರಸ್ತೆ ಮಾರ್ಗವಾಗಿ ಆಜಾದ್ ಪಾರ್ಕ್ ವೃತ್ತದವರೆಗೆ ಪಂಜಿನ ಮೆರವಣಿಗೆ ನಡೆಸಿದರು.
ವಿಧಾನ ಪರಿಷತ್ ಸದಸ್ಯರಾದ ಸಿಟಿ ರವಿ ಅವರು ಮಾತನಾಡಿ, ಆಗಸ್ಟ್ 14ರ ರಾತ್ರಿಯನ್ನು ಕರಾಳ ರಾತ್ರಿ ಆಚರಿಸಬೇಕು ಎಂದು ಪ್ರಧಾನಿ ಮೋದಿ ಘೋಷಿಸಿದ್ದರು. ಅಂದಿನ ಆಘಾತಕಾರಿ ವಿಷಯ ನೆನಪು ಮಾಡಲು ಅವರು ಈ ಘೋಷಣೆ ಮಾಡಿದ್ದರು. ಅಖಂಡ ಭಾರತ ತುಂಡಾಗಿ ಪಾಕಿಸ್ತಾನ ಆದ ದಿನವೂ ಅದಾಗಿದ್ದು, ಇದಕ್ಕೆ ಕಾರಣ ನಮ್ಮ ನೆಲ ಸಿಂಧು ನದಿ ಪಾಕಿಸ್ತಾನದ ಪಾಲಾಯಿತು. ಅದು ಮತ್ತೆ ಭಾರತಕ್ಕೆ ವಾಪಸ್ ಬರಬೇಕು ಎಂದು ವಿಶ್ವ ಹಿಂದೂ ಪರಿಷತ್ ಮತ್ತು ಬಜರಂಗದಳ ಅಖಂಡ ಭಾರತ ಸಂಕಲ್ಪ ದಿನವನ್ನು ಆಚರಿಸುತ್ತಾ ಬಂದಿದೆ ಎಂದು ಹೇಳಿದರು.
8 ವರ್ಷದ ಹಿಂದೆ ಭಾರತವನ್ನು ವಿಭಜನೆ ಮಾಡಲಾಯಿತು.
ಸಂಕಲ್ಪ ದಿನದ ಅಂಗವಾಗಿ ಈ ದಿನ ನಡೆದ ಸಂಚಿನ ಮೆರವಣಿಗೆಯಲ್ಲಿ ಮುಖ್ಯ ವಕ್ತಾರರಾಗಿ ಆಗಮಿಸಿರುವ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಹಾಸನ ವಿಭಾಗದ ಕಾರ್ಯವಾಹರಾದ ಶ್ರೀ ವಿಜಯ್ ಕುಮಾರ್ ಅವರು
ಮತಾಂಧತೆಗೆ ಭಾರತ ವಿಭಜನೆಗೆ ತುತ್ತಾಯಿತು. ಅವತ್ತಿನಿಂದ ದೇಶಭಕ್ತ ಜನ ಅಖಂಡ ಭಾರತ ಆಗಬೇಕು ಅನ್ನುವಂಥ ಸಂಕಲ್ಪವನ್ನ ಆಗಸ್ಟ್ 14ನೇ ತಾರೀಕು ನೆನಪಿನಲ್ಲಿ ಜೀವಂತವಾಗಿರಿಸೋ ಮೂಲಕ ಇವತ್ತಿಲ್ಲ ನಾಳೆ ಭಾರತ ಮತ್ತೆ ಅಖಂಡವಾಗಬೇಕು, ತುಂಡಾಗಿರುವ ಭಾರತವನ್ನ ಜೋಡಿಸಬೇಕು ಅನ್ನುವಂಥ ಸಂಕಲ್ಪವನ್ನ ಕಳೆದ 78 ವರ್ಷಗಳಿಂದ ನಿರಂತರವಾಗಿ ತಮ್ಮ ಹೃದಯದಲ್ಲಿ ಇಟ್ಕೊಂಡು ಆ ಭಾವನೆಗಳನ್ನು ಬೆಳೆಸ್ತಾ ಬಂದಿದ್ದಾರೆ.
ಈ ಕಾರ್ಯಕ್ರಮವನ್ನು ಅಖಂಡ ಭಾರತ ಸಂಕಲ್ಪ ದಿನದ ಕುರಿತು ಮಾತನಾಡಲಿದ್ದಾರೆ. ಅವರಿಗೆ ಸ್ವಾಗತವನ್ನು
ನಮ್ಮ ವಿಶ್ವಾಸ ಇದೆ, ಇವತ್ತಿಲ್ಲ ನಾಳೆ ಭಾರತ ಅಖಂಡವಾಗಬೇಕು. ತುಂಡು ಮಾಡಿದವರು ಮತಾಂಧರು, ಮತಾಂಧರು ಸಾಂಸ್ಕೃತಿಕವಾಗಿ ಒಂದಾಗಿದ್ದಂಥ, ಸಹಜವಾಗಿ ಒಂದಾಗಿ, ಪ್ರಾಕೃತಿಕವಾಗಿ ಒಂದಾಗಿದ್ದಂಥ, ಸಹಸ್ರಾರು ವರ್ಷಗಳ ಇತಿಹಾಸವನ್ನು ಹೊಂದಿರತಕ್ಕಂಥ, ವಿಶ್ವಕ್ಕೆ ಒಂದು ಶಕ್ತಿಯಾಗಿದ್ದಂಥ ಭಾರತವನ್ನ ತಮ್ಮ ಸ್ವಾರ್ಥಕ್ಕಾಗಿ, ರಾಜಕೀಯ ಲಾಭಕ್ಕಾಗಿ ತುಂಡು ಮಾಡಿದ್ದಾರೆ. ನಮ್ಮ ಸಂಕಲ್ಪ ಮತ್ತೆ ಭಾರತ ಅಖಂಡವಾಗಬೇಕು ಅನ್ನೋದು ನಮ್ಮ ಸಂಕಲ್ಪ ಇದೆ. ಆ ಸಂಕಲ್ಪವನ್ನ ಹೃದಯದಲ್ಲಿ ಇಟ್ಕೊಂಡು ಒಂದು ಚೇತನವಾಗಿ ಅದು ಮುಂದುವರಿಸುವಂತ ಕೆಲಸವನ್ನ ಮಾಡ್ತೇವೆ. ವಿಶ್ವಾಸ ಇದೆ. 2000 ಇವತ್ತು ವಿಶ್ವ ಹಿಂದೂ ಪರಿಷತ್ ಬಜರಂಗ ದಳ ಈ ಅಖಂಡ ಭಾರತ ಸಂಕಲ್ಪ ದಿನವನ್ನ ಆಚರಿಸ್ತಾ ಇದೆ.
ಈ ಸಂದರ್ಭದಲ್ಲಿ ಮಧುರಾಜ್ ಅರಸ್, ಪ್ರದೀಪ್, ನರೇಂದ್ರ, ಸಂತೋಷ್ ಕೋಟ್ಯಾನ್, ಕೇಶವ, ಹಿರೇಮಗಳೂರು ಪುಟ್ಟಸ್ವಾಮಿ, ವಿಜಯೇಂದ್ರ, ವಿಜಯ್ ಕುಮಾರ್, ಶ್ರೀಕಾಂತ್ ಪೈ, ಯೋಗೀಶ್ ರಾಜ್ ಅರಸ್, ಆಕಾಶ್, ಪ್ರದೀಪ್, ಶ್ಯಾಮ್ವಿ ಗೌಡ, ಸುನಿಲ್, ಧನುಷ್ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು. ಟೈಮ್ಸ್ ಇಂಟರ್ನ್ಯಾಷನಲ್ ಸ್ಕೂಲ್ ಹಾಗೂ ಸ್ಪೆಕ್ಟ್ರಮ್ ಶಾಲೆಯಲ್ಲಿ ವಿಜೃಂಭಣೆಯ ಸ್ವಾತಂತ್ರ್ಯೋತ್ಸವ ಸಂಭ್ರಮ.
The day when India achieved freedom from British rule. It's a day, a honor, the sacrifice,
ಚಿಕ್ಕಮಗಳೂರಿನ ದಂಬದಹಳ್ಳಿಯಲ್ಲಿರುವ ಟೈಮ್ಸ್ ಇಂಟರ್ನ್ಯಾಷನಲ್ ಶಾಲೆಯಲ್ಲಿ 78ನೇ ಸ್ವಾತಂತ್ರ್ಯ ದಿನಾಚರಣೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು.
faith in the words, pride in our souls. Let's salute the nation on this Independence Day.
Bhumika TV ಸಂಸ್ಥಾಪಕರಾದ ಅನಿಲ್ ಆನಂದ್ ರವರು ಧ್ವಜಾರೋಹಣ ನೆರವೇರಿಸಿ ಶಾಲೆಯ ತುಕಡಿಗಳ ಪರಿಚಯ ಪಡೆದು ಗೌರವ ವಂದನೆ ಸ್ವೀಕರಿಸಿದರು.
ಗಣಮನಾಧಿನಾಯಕ ಜಯ Bharat Bhagya Vidhata ಗಾಹೆ ತವ ಜಯ ಗಾಥಾ ಜನಗಣ ಮಂಗಳದಾಯಕ ಜಯ ಹೇ ಭಾರತ ಭಾಗ್ಯ ವಿಧಾತಾ ಜಯ ಹೇ ಜಯ ಹೇ ಜಯ ಹೇ ಜಯ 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 ಹೇ. Fifth boys troop leader Dhanvit Gowda. Girls troop leader Ashanya. Class fourth and fifth boys troop leader Dhanvit Gowda. Class third standard group leader Samanvi. Class second standard troop leader Prapti.
ಬಳಿಕ ಮಾತನಾಡಿದ ಅವರು, ಸ್ವಾತಂತ್ರ್ಯ ದಿನಾಚರಣೆಯನ್ನು ಗಳಿಸುವುದಕ್ಕೆ ಹಲವಾರು ಮಹನೀಯರು ತಮ್ಮ ಪ್ರಾಣ ಬಲಿದಾನ ಮಾಡಿದ್ದು, ಅವರ ತ್ಯಾಗವನ್ನು ಸ್ಮರಿಸುತ್ತಾ ನಮಗೆ ಸಿಕ್ಕಿರುವ ಸ್ವಾತಂತ್ರ್ಯವನ್ನು ಸರಿಯಾದ ರೀತಿಯಲ್ಲಿ ಬಳಸಿಕೊಂಡು ಪ್ರಗತಿ ಪಥದತ್ತ ನಮ್ಮ ದೇಶವನ್ನು ಕೊಂಡೊಯ್ಯೋಣ ಎಂದು ಹೇಳಿದರು.
ಗೊತ್ತಲ್ವಾ, ಆಗಸ್ಟ್ 15 ಸ್ವಾತಂತ್ರ್ಯ ದಿನಾಚರಣೆ. ಸ್ವಾತಂತ್ರ್ಯ ಹೇಗೆ ಬಂದಿದೆ ಅಂತ ಗೊತ್ತಿದೆ ಅಲ್ವಾ? ಎಷ್ಟು ಜನರ ಹೋರಾಟದ ಫಲ. ಎಷ್ಟು ಇದೆ ಅಲ್ವಾ? ಇತಿಹಾಸ ಗೊತ್ತಿದೆ, ಹಿಸ್ಟ್ರಿ ಅಲ್ವಾ? ಓಕೆ. ಸಾವಿರಾರಲ್ಲ, ಲಕ್ಷಾಂತರ ಜನರು ನಮ್ಮ ದೇಶದ ಈ ಸ್ವಾತಂತ್ರ್ಯಕ್ಕೋಸ್ಕರ ಪ್ರಾಣ ತೆತ್ತಿದ್ದಾರೆ.
ಟೈಮ್ಸ್ ಇಂಟರ್ನ್ಯಾಷನಲ್ ಶಾಲೆಯ ಮುಖ್ಯಸ್ಥರಾದ ಮಂಜೇಗೌಡ ಅವರು ಮಾತನಾಡಿ, ವಿದ್ಯಾರ್ಥಿ ದೆಸೆಯಲ್ಲಿಯೇ ನಮ್ಮ ದೇಶದ ಇತಿಹಾಸ, ಸಂಸ್ಕೃತಿ ಅರಿತು ಮುಂದಿನ ದಿನಗಳಲ್ಲಿ ಅದನ್ನು ಉಳಿಸಿ ಬೆಳೆಸಿಕೊಂಡು ಹೋಗುವ ನಿಟ್ಟಿನಲ್ಲಿ ಕಾರ್ಯಪ್ರವೃತ್ತರಾಗಿ ಎಂದು ವಿದ್ಯಾರ್ಥಿಗಳಿಗೆ ಕಿವಿಮಾತು ಹೇಳಿದರು.
ಸಾಧನೆಯನ್ನ ಮಾಡಲಿಕ್ಕೆ ಎಲ್ಲರಿಗೂ ಸಾಧ್ಯ ಆಗೋದಿಲ್ಲ. ಆದರೆ ಅನಿಲ್ ಆನಂದ್ ತುಂಬಾ ಚೆನ್ನಾಗಿ ಏನು ಕೆಲವೊಂದು ನಗರ ವ್ಯಾಪ್ತಿ ಇರ್ಬೋದು, ಗ್ರಾಮೀಣ ಪ್ರದೇಶದಲ್ಲಿ ಇರ್ಬೋದು, ಮತ್ತೆ ಕೋವಿಡ್ ಟೈಮಲ್ಲಿ ತುಂಬಾ ಸಹಾಯವನ್ನು ಮಾಡಿದ್ದಾರೆ, ಚೆನ್ನಾಗಿ ನೋಡ್ಕೊಂಡಿದ್ದಾರೆ ಜನರನ್ನ. ಆಂಬುಲೆನ್ಸ್ ಮಾಡಿದ್ರು, ಫುಡ್ ಕಿಟ್ ಅನ್ನ ಕೊಟ್ಟಿದ್ರು. ಕೆಲವು ಕಾರ್ಯಕ್ರಮದಿಂದ ಅವರಿಗೆ ಒಳ್ಳೆ ಹೆಸರು ಬಂತು. ಈಗಲೂ ಸಹ ಅನಿಲ್ ಆನಂದ್ ಅಂತ ಹೇಳಿ ಒಳ್ಳೆ ಹೆಸರಿದೆ. ಮೊನ್ನೆ ನೀವು ಕಾರ್ಗಿಲ್ ಉತ್ಸವ ನೋಡಿದ್ರಲ್ವ, ತುಂಬಾ ಚೆನ್ನಾಗಿ ಮಾಡಿದ್ರು ಆ ಕಾರ್ಯಕ್ರಮನ. ಅದೇ ರೀತಿ ಇನ್ನೂ ಉತ್ತಮವಾದಂತಹ ಒಳ್ಳೆ ಕೆಲಸಗಳನ್ನ ಮಾಡಲಿ, ಒಳ್ಳೆ ಹೆಸರನ್ನು ಗಳಿಸಲಿ. Bhumika TV ಮಾಲೀಕರು ಅನಿಲ್ ಆನಂದ್ ಅವರು ಎತ್ತರಕ್ಕೆ ಬೆಳೀಲಿ ಅಂತ ನಮ್ಮೆಲ್ಲರ ಆಸೆಯಾಗಿ ಸಮಯ ಮಾಡಿಕೊಂಡು ನಮ್ಮ ಸ್ಕೂಲಿಗೆ ಬಂದಿದ್ದಾರೆ. ಧನ್ಯವಾದಗಳು ಸರ್.
ಮುಖ್ಯ ಶಿಕ್ಷಕರಾದ ಪುಷ್ಪ ವಿಜಯ್ ಮಾತನಾಡಿ, ನಮ್ಮ ಶಾಲೆಯು ಅನೇಕ ಪಠ್ಯೇತರ ಚಟುವಟಿಕೆಗಳಲ್ಲಿ ಭಾಗವಹಿಸುತ್ತಿದ್ದು, ಜಿಲ್ಲಾ ಆಟದ ಮೈದಾನದಲ್ಲೂ ನಡೆಯುತ್ತಿರುವ ಪೆರೇಡ್ನಲ್ಲಿ ನಮ್ಮ ತಂಡ ಭಾಗವಹಿಸುತ್ತಿರುವುದು ನಮಗೆ ಹೆಮ್ಮೆಯ ಸಂಗತಿ ಎಂದು ಹೇಳಿದರು. ಹೊಸಪೇಟೆಯ ಲಿಟಲ್ ಸ್ಪೆಕ್ಟ್ರಮ್ ಇಂಟರ್ ನ್ಯಾಷನಲ್ ಸ್ಕೂಲ್ನಲ್ಲಿ ಸಂಭ್ರಮದ ಸ್ವಾತಂತ್ರ್ಯ ದಿನೋತ್ಸವ. ಹೊಸಪೇಟೆಯ ಲಿಟಲ್ ಸ್ಪೆಕ್ಟ್ರಮ್ ಇಂಟರ್ ನ್ಯಾಷನಲ್ ಶಾಲೆಯಲ್ಲಿ ಸಂಭ್ರಮದ ಸ್ವಾತಂತ್ರ್ಯ ದಿನಾಚರಣೆಯ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಶಾಲೆಯ ಮುಖ್ಯಸ್ಥರಾದ ರಾಜೇಶ್ ರವರು ಧ್ವಜಾರೋಹಣ ನೆರವೇರಿಸಿ ಸ್ವಾತಂತ್ರ್ಯಕ್ಕೆ ಬಲಿದಾನಗೈದ ವೀರಯೋಧರನ್ನು ನೆನೆದು ಮಾತನಾಡಿದರು. ಕಾರ್ಯಕ್ರಮದ ಅಂಗವಾಗಿ ಮಕ್ಕಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ವಿವಿಧ ಸ್ಪರ್ಧೆಗಳಲ್ಲಿ ವಿಜೇತರಾಗಿದ್ದ ವಿದ್ಯಾರ್ಥಿಗಳಿಗೆ ಮುಖ್ಯ ಅತಿಥಿಗಳಾಗಿ ಆಗಮಿಸಿದ್ದ Bhumika ಟಿವಿಯ ಸಂಸ್ಥಾಪಕರಾದ ಅನಿಲ್ ಆನಂದ್, ಪಿತಾಮಹ ದಿನಪತ್ರಿಕೆಯ ಸಂಪಾದಕರಾದ ಅಕ್ಷಯ್ ಕುಮಾರ್ ಅವರು ಪ್ರಶಸ್ತಿ ವಿತರಿಸಿ ಮಾತನಾಡಿದರು.
ಸ್ವಾತಂತ್ರ್ಯೋತ್ಸವದ ಶುಭಾಶಯಗಳು. Happy Independence Day. ಜೋಶ್ ಇದೆ ಅಲ್ಲ? ಖುಷಿ ಇದೆ. ಇಂಡಿಪೆಂಡೆನ್ಸ್ ಡೇ ಅಲ್ವಾ? ಗೊತ್ತಲ್ವಾ ಇಂಡಿಪೆಂಡೆನ್ಸ್ ಡೇ ಏನಾಯ್ತು ಇವತ್ತು ನಮ್ಮ ಭಾರತಕ್ಕೆ? ಸ್ವಾತಂತ್ರ್ಯ ಸಿಕ್ತು. ಮುಂಚೆ ನಮ್ಮ ದೇಶ ಬ್ರಿಟಿಷರ ಆಡಳಿತಕ್ಕೆ ಒಳಪಟ್ಟಿತ್ತು. ಆ ನಿಟ್ಟಿನಲ್ಲಿ ಇವತ್ತು ನಾವು ಸ್ವಾತಂತ್ರ್ಯ ದಿನಾಚರಣೆನ ಆ ಮಹನೀಯರನ್ನ ನೆನೀತಾ ನಮಗೆ ಸ್ವಾತಂತ್ರ್ಯ ದೊರಕಿದ ಖುಷಿಲಿ ನಾವಿವತ್ತು ಕಾರ್ಯಕ್ರಮ ಮಾಡ್ತಾ ಇದೀವಿ. ಜೊತೆಗೆ ನಿಮ್ಮ ಸ್ಕೂಲಲ್ಲಿ ಸ್ಪೆಕ್ಟ್ರಮ್ ಇಂಗ್ಲಿಷ್ ಸ್ಕೂಲು ಉತ್ತಮ ಕಾರ್ಯಕ್ರಮ ಹಾಕೊಂಡಿದೆ. ಗ್ರಾಮೀಣ ಪ್ರತಿಭೆಗಳು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಮಿಂಚು ಅಂತಾಗ್ಲಿ, ನಿಮ್ಮ ಟೀಚರ್ಸ್ ಇದಾರೆ, ಒಳ್ಳೊಳ್ಳೆ ಟೀಚರ್ಸ್ ಇದಾರೆ, ಅವರೆಲ್ಲ ನಿಮಗೆ ಸಪೋರ್ಟ್ ಇರ್ತಾರೆ. ಒಳ್ಳೇದಾಗ್ಲಿ ಮಕ್ಕಳ. ಮಾಡಿ ಮುಂದಿನ ದಿನಗಳಲ್ಲಿ ನೀವು ಕೀರ್ತಿವಂತರಾಗಿ ನಮ್ಮ ಮತ್ತಿದೇ ಸ್ಕೂಲಿಗೆ ಬಂದು ಮಾತಾಡಂಗಾಗ್ಲಿ. ಒಳ್ಳೇದಾಗ್ಲಿ. ಸ್ವಾತಂತ್ರ್ಯ ಮತ್ತೊಮ್ಮೆ ಸ್ವಾತಂತ್ರ್ಯ ಶುಭಾಶಯಗಳು. ಜೈ ಹಿಂದ್, ಜೈ ಕರ್ನಾಟಕ.
ನಾವು ಸೋಲ್ಜರ್ಸ್ ಆದ್ರೆ ಮಾತ್ರ ಆಕ್ಚುಲ್ ಆಗಿ ದೇಶಭಕ್ತಿ ಅಂತ ಅಲ್ಲ. ನಾವೇನೇ ನಮ್ದು ಇದ್ರಲ್ಲಿ ನಾವೊಂದು ಸೆಕ್ಟರ್ ಅಲ್ಲಿ ಡಾಕ್ಟರ್ಸ್, ಇಂಜಿನಿಯರ್ಸ್ ಅಥವಾ ಇನ್ನೊಂದು ಒಂದು ಪೊಲೀಸ್, ನಮ್ಮ ಒಂದು ಇದರಲ್ಲಿ ಯಾವ್ದಾದ್ರು ಒಂದು ಅಚೀವ್ಮೆಂಟ್ ಮಾಡಿದ್ರೆ ಅದು ದೇಶಭಕ್ತಿ ಆಗುತ್ತೆ. ದೇಶಕ್ಕೊಂದು ನಮ್ಮ ಕಡೆಯಿಂದ ಒಂದು ಕಾಂಟ್ರಿಬ್ಯೂಷನ್. ಅದಕ್ಕೆ ಮೇನ್ ಈ ಫೌಂಡರ್ಸ್ಗಳಿಗೆ, ಮೇನ್ ಪಿಲ್ಲರ್ಸ್ಗಳಿಗೆ ಒಂದು ಗೊಬ್ಬರ ಹಾಕಿ ಬೆಳೆಸುವಂಥದ್ದು ಟೀಚರ್ಸ್ ಕೈ ಇರುತ್ತೆ.
ಹ್ಯಾಪಿ ಇಂಡಿಪೆಂಡೆನ್ಸ್ ಡೇ ಎಲ್ರಿಗೂ. ಒಳ್ಳೇದಾಗ್ಲಿ ಮಕ್ಕಳ. ಚೆನ್ನಾಗಿ ಓದಬೇಕು, ಒಳ್ಳೆ ಹೆಸರು ತಗೊಬೇಕು ಸ್ಕೂಲಲ್ಲಿ. ಈ ಸಲ ನೀವು ಫಿಫ್ತ್ ತನಕ ಇದ್ದೀರಾ ಸರ್? ಫಿಫ್ತಲ್ಲಿ ಯಾರು ಫಸ್ಟ್, ಸೆಕೆಂಡ್, ಥರ್ಡ್ ಬರ್ತೀರಾ ಅವರಿಗೆ ನಮ್ಮ ಕಡೆಯಿಂದ ಮೂರು ಜನಕ್ಕೂ ಗಿಫ್ಟ್ ಇರುತ್ತೆ. ಚೆನ್ನಾಗಿ ಕಾನ್ಸಂಟ್ರೇಷನ್ ಮಾಡಿ ಎಜುಕೇಶನ್ ಮೇಲ್ಗಡೆ, ಚೆನ್ನಾಗಿ ಓದಿ. ಎಲ್ರಿಗೂ ಒಳ್ಳೇದಾಗ್ಲಿ. All the best.
ಕಾರ್ಯಕ್ರಮದಲ್ಲಿ ಗ್ರಾಮ ಪಂಚಾಯಿತಿ ಸದಸ್ಯರಾದ ದಾನೇಶ್, ವಿಮಲಾ, ಉಷಾ ಮುಂತಾದವರು ಹಾಜರಿದ್ದರು.